ಯೇಸು ಸ್ವಾಮಿ ಮಾನವನಾಗಿ ಬಂದಿರೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಎರಡು ಕಾರಣಗಳು. ಒಂದು, ನಾವು ಪಾಪದಲ್ಲಿದ್ದ ನಾವು ಬಿಡುಗಡೆ ಆಗ್ಬೇಕು, ನರಕ ಪಾತ್ರರು ಆಗಬಾರ್ದು, ಆ ನರಕ ಶಿಕ್ಷೆನ ನಾವು ಅನುಭವಿಸಬಾರ್ದು, ಅದರಲ್ಲಿದ್ದ ನಮ್ಮನ್ನು ಬಿಡುಗಡೆ ಮಾಡಿ ನಿತ್ಯ ಜೀವಕ್ಕೆ ನಮ್ಮನ್ನ ಬಾಧ್ಯರಾಗಿ ಮಾಡ್ಬೇಕಂತೇಳಿ ಯೇಸು ಸ್ವಾಮಿ ಬಂದಿರೋದು. ರಕ್ಷಕನಾಗಿ ಬಂದಿದ್ದಾನೆ, ಕ್ರಿಸ್ತನಾಗಿ ಬಂದಿದ್ದಾನೆ. ಅಂದ್ರೆ ರಕ್ಷಕನಂದ್ರೆ ಏನು? ನಾವು ಪಾಸ್ಟ್ ಎಲ್ಲ ನಾವು ಪಾಪ ಮಾಡಿದೀವಿ. ನಾವು ಮಾಡಿರೋ ಪಾಪಗೆಲ್ಲಗೆ ನಮಗೆ ಬರ್ಬೇಕಾಗಿರೋದು ಶಿಕ್ಷೆ ಏನು? ನರಕ. ಇವಾಗ ಆ ಶಿಕ್ಷೆ ನಮ್ಮ ಮೇಲೆ ಬರಬಾರ್ದು ಅಂತೇಳಿ ಯೇಸು ಸ್ವಾಮಿ ಏನ್ ಮಾಡೋಣ, ಆ ಶಿಕ್ಷೆನ ತಾನು ಹೊರೋಣ, ತಾನು ಶಿಕ್ಷೆ ಅನುಭವಿಸಿದನು, ನಮ್ಮನ್ನು ನೀತಿವಂತರಾಗಿ ಮಾಡಿದನು. ಆ ಒಂದು ನರಕದಿಂದ ನಮ್ಮನ್ನು ತಪ್ಪಿಸಿದನ, ಆ ಒಂದು ಶಿಕ್ಷೆಲಿಂದ ನಮ್ಮನ್ನು ತಪ್ಪಿಸಿದನು. ಯೇಸು ಅಂದ್ರೆ ಅರ್ಥ ಏನು? ರಕ್ಷಕನು. ಈಗ ಫ್ಯೂಚರ್ ಅಲ್ಲಿ ನಾವು ಪಾಪ ಮಾಡದಿಲ್ದಂಗೆ ನಮ್ಮನ್ನ ನಡೆಸೋಕೆ ಕ್ರಿಸ್ತನಾಗಿ ಕೂಡ ಬಂದಿದ್ದಾನೆ. ಕ್ರಿಸ್ತ ಅಂದ್ರೆ ಏನು? ಅಭಿಷಕ್ತನು. ತನ್ನ ಒಂದು ಆತ್ಮನ ನಮ್ಮೊಳಗಿಟ್ಟು ನಾವು ಮುಂದೆ ಪಾಪ ಮಾಡದಿಲ್ದಂಗೆ ಅದನ್ನು ಜಯಿಸುವಂತೆ ಶಕ್ತಿ ನಮಗೆ ಕೊಟ್ಟು ನಡೆಸ್ತದಾನ. ಆಮೇನ್, ಹಾಲೆಲೂಯ. ಈಗ ನಾವು ರಕ್ಷಣೆ ಬರೋಕಿನ ಮುಂಚೆ ನಮ್ಮಲ್ಲಿ ಏನೋ ಕೆಟ್ಟ ಸ್ವಭಾವಗಳು ಇರ್ಬೋದು. ಒಬ್ಬೊಬ್ರಿಗೊಂದು ಪಾಪ ಸ್ವಭಾವ ಇರ್ತದೆ. ಅತಿಯಾಗಿ ಜಗಳಾಡೋ ಸ್ವಭಾವ ಒಬ್ಬೊಬ್ಬರಿಗೆ ಇರ್ತತೆ, ಕುಳ್ಳು ಕುತಂತ್ರಗಳು ಇರುವಂತ ಸ್ವಭಾವಗಳು ಇರ್ತಾವ, ಕೆಟ್ಟ ಅಭ್ಯಾಸಕ್ಕೆ ಬಾನಿಸಾಗುವಂತ ಸ್ವಭಾವ ಇರ್ತಾವ, ವ್ಯಭಿಚಾರ ಮಾಡುವಂತ ಸ್ವಭಾವ ಇರ್ತತೆ. ಈ ಎಲ್ಲ ಪಾಪ ಸ್ವಭಾವಲಿದ್ದ ಯೇಸು ಸ್ವಾಮಿ ತನ್ನ ರಕ್ತಲಿದ್ದ ನಮ್ಮನ್ನು ತೊಳೆದು ನಮ್ಮನ್ನು ಪರಿಶುದ್ಧರಾಗಿ ಮಾಡಿ ನಮ್ಮನ್ನು ನಡೆಸ್ತದನ. ಈಗ ನಾವು ನಡೀತಿರುವಾಗ ಇನ್ನ ಆ ಪಾಪ ಸ್ವಭಾವವು ಅವಾಗವಾಗ ಅವಾಗವಾಗ ನಮ್ಮಲ್ಲಿ ಬರಕ್ ನೋಡ್ತಿರ್ತತೆ, ಅದು ಬರಕ್ ಟ್ರೈ ಮಾಡ್ತಿರ್ತದೆ ಅದು. ಇವಾಗ ಅದನ್ನ ನಾವು ಪರಿಪೂರ್ಣವಾಗಿ ಜಯಿಸ್ಬೇಕು ಅಂದ್ರೆ ಕ್ರಿಸ್ತು ತನ್ನ ಅಭಿಷೇಕನ, ಪರಿಶುದ್ಧಾತ್ಮ ಅಭಿಷೇಕನ ನಾವು ಹೊಂದ್ಕೋಬೇಕು. ಆ ಅಭಿಷೇಕನ ದೇವರು ನಮ್ಮೊಳಗಿಟ್ಟು ತನ್ನ ಆತ್ಮಲಿದ್ದ ನಮ್ಮನ್ನ ನಡೆಸ್ತಾನೆ. ಆಮೇನ್. ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಈ ಪಾಪ ಸ್ವಭಾವಗಳೆಲ್ಲ ನಾವು ಜಯಿಸಿ ತನಗೆ ಇಷ್ಟಾನುಸಾರವಾಗಿ ನಾವು ಜೀವಿಸ್ತೀವಿ. ಅದಕ್ಕಾಗಿ ಯೇಸು ಸ್ವಾಮಿ ಬಂದಿರೋದು. ಮೊದಲನೇದಾಗಿ ಏನು, ನಮ್ಮ ಪಾಸ್ಟ್ನೆಲ್ಲ ಪಾಪನೆಲ್ಲ ತೊಳೆದು ಆ ನರಕದಲ್ಲಿ ನಾವು ಬೀಳಬಾರ್ದು, ಆ ನರಕ ಪಾತ್ರ ನಾವು ಆಗ್ಬಾರ್ದು ಅಂತೇಳಿ ಆ ಶಿಕ್ಷೆಲಿದ್ದ ದೇವರು ನಮ್ಮನ್ನು ತಪ್ಪಿಸಿದಾನೆ. ಈಗ ನಾವು ಪರಿಪೂರ್ಣವಾಗಿ ಕ್ರಿಸ್ತ ರೂಪದಲ್ಲಿ ಬರ್ಬೇಕು. ಕ್ರಿಸ್ತ ರೂಪದಲ್ಲಿ ನಾವು ಬರಕ ಯೇಸು ಸ್ವಾಮಿ ಏನ್ ಮಾಡ್ತಾನೆ, ತನ್ನ ಆತ್ಮನ ನಮ್ಮೊಳಗಿಟ್ಟು ಪಾಪನ ಜಯಿಸಿ ತನಗೆ ಇಷ್ಟಾನುಸಾರವಾಗಿ ಜೀವಿಸಕ್ಕೆ ದೇವರು ನಮ್ಮ ನಡೆಸ್ತದ. ಕೆಲವೊಬ್ಬರಿಗೆ ಅದನ್ನ ಜಯಿಸಕ್ ಆಗೋದಿಲ್ಲ ಅನ್ನೋ ಅದರಿಂದ ಬಾಧೆ ಬೀಳ್ತಿರ್ತಾರ.
ಮಾಡಿರೋ ತಪ್ಪನೇ ಪದೇ ಪದೇ ಮಾಡ್ತಿರ್ತಾರೆ, ಮಾಡಿರೋ ತಪ್ಪನೇ ಪದೇ ಪದೇ ಮಾಡ್ತಿರ್ತಾರೆ. ಅವಾಗ ಅವ್ರು ಬಾಧೆ ಬೀಳ್ತಿರ್ತಾರೆ, ಅಯ್ಯೋ ಈ ಪಾಪ ನಾನು ಜಯಿಸಕ್ ಆಗ್ತಿಲ್ಲಲ್ಲ, ಈ ಪಾಪಲಿಂದ ನಾನು ಹೊರಗೆ ಬರಕ್ ಆಗ್ತಿಲ್ಲ ಅಂತ ಹೇಳಿ ಬಾಧೆ ಪಡ್ತಿರ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಏನಂತ ಹೇಳ್ತಾರೆ ಅಂದ್ರೆ, ನನ್ನ ಆತ್ಮನ ನಿನ್ನೊಳಗಿಟ್ಟಿನಿ, ಅಭಿಷೇಕನ ಹೊಂದುಕೋ. ಪರಿಶುದ್ಧಾತ್ಮನ ಅಭಿಷೇಕಲಿದ್ದ ದೇವ್ರನ್ನ ಕೇಳಬೇಕು, ಅಯ್ಯ ಅಪ್ಪ ನಾನು ಈ ಪಾಪನ ಜಯಿಸಕ್ ಆಗ್ಬಾರ್ದು, ಇದಿಗೋ ನನ್ನನ್ನು ನಿನ್ನ ಆತ್ಮಲಿಂದ ಅಭಿಷೇಕಿಸು, ನನ್ನ ಬಲಪಡಿಸು, ನನ್ನ ಧೈರ್ಯಪಡಿಸಪ್ಪ, ನಿನ್ನ ಆತ್ಮಶಕ್ತಿಲಿಂದ ನನ್ನ ತುಂಬಿಸಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡಿದಾಗ ಖಚಿತವಾಗಿ ದೇವರು ತನ್ನ ಆತ್ಮ ಅಭಿಷೇಕಲಿಂದ ನಮ್ಮನ್ನು ತುಂಬಿಸಿ ಬಲಪಡಿಸಿ ಆ ಪಾಪನ ಜಯಿಸುವಂತೆ ಮಾಡ್ತಾನೆ. ಅನೇಕರ ಮುಂದೆ ನಮ್ಮನ್ನು ಸಾಕ್ಷಿಯಾಗಿ ದೇವರು ನಿಂದಿರಿಸ್ತಾನೆ. ನೋಡೋರೆಲ್ಲ ಆಶ್ಚರ್ಯ ಆಗ್ಬೇಕು, ಎಂತ ವ್ಯಕ್ತಿ ఏ ರೀತಿಯಾಗಿ ಸಾಕ್ಷಿಯಾಗಿ ಜೀವಿಸ್ತದನಲ್ಲ ದೇವರಿಗೆ ಅಂತೇಳಿ ಅವರೇ ಆಶ್ಚರ್ಯ ಆಗ್ತಾರ. ಆ ರೀತಿಯಾಗಿ ದೇವರು ನಮ್ಮನ್ನು ನಡೆಸ್ತಾನೆ. ಆಮೇನ್.